Hi friends, welcome back to my Lachi recipe vlog. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಸೊ ಇದು ಗಣೇಶನ ಹಬ್ಬದ ವ್ಲಾಗ್ ಆಗಿರುತ್ತೆ. ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ. ಗಣೇಶನ ಹಬ್ಬದ ದಿವಸ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ಬೆಳಗ್ಗೆನೇ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಾಂಬಾರು ಏನು ಅಂತ ಅಂದರೆ ಇದ್ಕಿದ ಬೇಳೆನೂ ಮತ್ತು ಅಡ್ಲಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಆ ಒಂದು ಸಾಂಬಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂದ್ಬಿಟ್ಟು ಈ ಒಂದು ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ kadalebele vade ಮಾಡಿದ್ದೀನಿ, ಆ ಒಂದು ರೆಸಿಪಿನೂ ಶೇರ್ ಮಾಡ್ತೀನಿ. ಮತ್ತು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಅಮ್ಮ ಮನೆಗೆ ಹೋಗ್ತಾಯಿದ್ದೀನಿ ಮಧ್ಯಾಹ್ನಕ್ಕೆ. ಸೊ ಅಲ್ಲಿ ಹೇಗಿತ್ತು, ಹಾಗೆ ಸಂಜೆಗೆ ನಮ್ಮ ದೇವಸ್ಥಾನ ಅಂತ ವ್ಲಾಗಲ್ಲೆಲ್ಲ ಹೇಳ್ತಾ ಇರ್ತೀನಲ್ಲ, ಅಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ನಮ್ಮ ದೇವಸ್ಥಾನ ಯಾವುದು ಅಂತ ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಓಕೆ ಫ್ರೆಂಡ್ಸ್, ಬನ್ನಿ. ಫಸ್ಟು ನಾನು ಅಡ್ಲಕಾಯಿ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ, ಇದಕ್ಕಿದ್ದ ಬೇಳೆ ಹಾಕ್ಬಿಟ್ಟು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೂ ತೋರಿಸ್ತೀನಿ. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಸೊ ಫಸ್ಟ್ದಾಗಿ ಅಡ್ಲಕಾಯಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇದಕ್ಕಿದ್ದ ಬೇಳೆನೂ ಸಹ ರೆಡಿ ಇದೆ. ಇನ್ನು ಮಸಾಲೆಗೆ ಫಸ್ಟ್ ರುಬ್ಕೊಂಬಿಡೋಣ. ಫಸ್ಟ್ ಇಲ್ಲಿ ಒಂದು ಜಾರ್ಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸೊ ನಾವು ಎಷ್ಟು ಮಾಡ್ತೀವೋ ಅದ್ರ ಮೇಲೆ ಕ್ವಾಂಟಿಟಿ. ನಾನು ಇಲ್ಲೊಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದ್ದೀನಿ. ಸೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು, ಜಾಸ್ತಿ ಬೇಡ. ಸ್ವಲ್ಪ ಶುಂಠಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಂಡ್ರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡು, ನಂತರ ಒಂದು ಟೊಮೆಟೊ, ಹಾಗೆ ಒಂದು ಈರುಳ್ಳಿ, ನಂತರ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇಷ್ಟು ಹಾಕ್ಕೊಂಡು ನಾನು ಇಲ್ಲಿ ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಮಸಾಲೆ ಪುಡಿನೂ ಸಹ ಆ್ಯಡ್ ಮಾಡ್ಕೊಬೋದು, ಚಿಲ್ಲಿ ಪೌಡ್ರು ಮತ್ತು ಧನಿಯಾ ಪೌಡ್ರು ಸಹ ಹಾಕ್ಕೊಬೋದು. ನಾನಿಲ್ಲಿ ಅವೆರಡನ್ನೂ ಹಾಕ್ತಾಯಿಲ್ಲ. ಸಾಂಬಾರು ಪುಡಿ ಅಂದರೆ ಹುಳಿ ಸಾರು ಪುಡಿ ಇರುತ್ತಲ್ಲ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಸೊ ಮಸಾಲೆ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಮಸಾಲೆ ಸಾರು ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇದ್ದಂಗೆ ಅಲ್ವಾ ಅದು, ಹಾಗಾಗಿ ಬೇಡ ಅಂದ್ಬಿಟ್ಟು ಸ್ಕಿಪ್ ಮಾಡಿ. ಸೊ ನಾನಿಲ್ಲಿ ಸೇಮ್ ಮಸಾಲೆನೇ ನಿಮಗೂ ಧನಿಯಾ ಪುಡಿ ಮತ್ತು ಖಾರ ಪುಡಿ ಹಾಕ್ಕೊಂಡು ಮಾಡ್ತೀವಿ ಅಂದರೆ ಅದು ಸಹ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮಸಾಲೆ ಬೇಡ ಅಂದ್ಬಿಟ್ಟು ಹುಳಿ ಸಾರು ಪುಡಿನೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಒಂದು ಸ್ಪೂನ್ ಹಾಕ್ಕೊತೀನಿ ಖಾರಕ್ಕೆ. ಸೊ ನಮ್ಮನೆಗೆ ಪುಟಾಣಿ ಮಕ್ಕಳು ಇರೋದ್ರಿಂದ ಖಾರ ಸ್ವಲ್ಪ ಕಮ್ಮಿ ಬೇಕಲ್ವ, ಹಾಗಾಗಿ ಒಂದು ಸ್ಪೂನ್ ಹಾಕ್ಕೊಂಡೆ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ನೋಡ್ತಾ ಇರ್ಬೋದು, ಗ್ರೈಂಡ್ ಮಾಡ್ಕೊಂಬಂದೆ. ನಂತರ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಲ್ಲ ಕಾದಿದ ಮೇಲೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡು, ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ಮೇಲೆ ಸ್ಲೈಸಾಗಿ ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸೊ ನೋಡ್ತಾ ಇರೋದೇನ, ಈರುಳ್ಳಿನ ಹಾಕ್ಕೊಂಡು ನಂತರ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಇಲ್ಲಿ ಇದ್ಕಿದ ಅವರೆ ಬೇಳೆ ಮತ್ತು ಅಡ್ಲಕಾಯಿನ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿ ಸ್ವಲ್ಪ ಹಸಿದು ಹಾಕಿರ್ತೀವಲ್ಲ ನಾವು, ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು ಕಾಳು ಮತ್ತು ಅಡ್ಲಕಾಯಿ ಹಾಕ್ಕೊಂಡು ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹೀಗೆ ಆ್ಯಡ್ ಮಾಡಿಕೊಂಡ್ರೆ ಆ ಕಾಯಿ ಅದು ಏನಿರುತ್ತೆ ಅಡ್ಲಕಾಯಿಗೆಲ್ಲ ಉಪ್ಪು ಹಿಡಿಯುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಒಂದು ಲಿಡ್ನ ಕ್ಲೋಸ್ ಮಾಡಿ ನಾನು ಅದೆಲ್ಲ ಅದರಲ್ಲೇ ಎಣ್ಣೆಲ್ಲೇ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ. ಸೊ ಇಲ್ಲಿ ಇನ್ನು ಅದು ಎಣ್ಣೆಯಲ್ಲಿ ಫ್ರೈ ಆಗ್ತಿದೆ. ನಂತರ ಇಲ್ಲಿ ವಡೆಗೆ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲೊಂದು ಚಿಕ್ಕ ಜಾರಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಹಾಗೆ ಒಂದು ಚೂರು ಶುಂಠಿನ ಹಾಕ್ಕೊಂಡು ಒಂದು 7-8 ಎಸಲು ಬೆಳ್ಳುಳ್ಳಿನ ಹಾಕ್ಕೊಂಡು ಶುಂಠಿ ಒಂದು ಅರ್ಧ ಇಂಚ್ ಹಾಕ್ಕೊಳ್ಳಿ. ನಂತರ ಒಂದು ಈರುಳ್ಳಿಲಿ ಸ್ವಲ್ಪ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ ಗ್ರೈಂಡ್ ಮಾಡೋಕ್ಕೆ. ಹಾಗೆ ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದೆರಡು ಲವಂಗನ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡೆ. ನಂತರ ಇಲ್ಲಿ ಒಂದು ಬೌಲಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ಆ ಕಡಲೆಬೇಳೆನೂ ಹಾಕ್ಕೊಂಡು ನಂತರ ಫುಲ್ಲು ನೈಸಾಗಿ ಪೇಸ್ಟ್ ಮಾಡಬೇಡಿ, ಸ್ವಲ್ಪ ಒಂದೊಂದು ಕಡಲೆಬೇಳೆ ಹಾಗೆ ಇರಲಿ, ವಡೆ ತಿನ್ನೋವಾಗ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಗ್ರೈಂಡ್ ಮಾಡಿದೆ ನೋಡಿ, ಅಂದರೆ ಒಂದೊಂದು ಕಡಲೆಬೇಳೆ ಹಾಗೆ ಸಿಗಬೇಕು ವಡೆಯಲ್ಲಿ, ಆವಾಗ ತಿನ್ನೋವಾಗ ಅಷ್ಟು ಚೆನ್ನಾಗಿ ಇರುತ್ತೆ ಟೇಸ್ಟು. ಇನ್ನು ವಡೆಗೆಲ್ಲ ರುಬ್ಬಿಟ್ಬಿಟ್ಟು ನಂತರ ಅಲ್ಲಿ ಮಸಾಲೆನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದಕ್ಕಿದ್ದ ಅವರೆಬೇಳೆ ಮತ್ತು ಅಡ್ಲುಕಾಯಿನ ಹಾಕಿ ಫ್ರೈ ಮಾಡೋಕೆ ಇಟ್ಟಿದ್ನಲ್ಲ, ಸೊ ಅದಕ್ಕೇ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡಿಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ, ನಿಮಗೆ ಗಟ್ಟಿಗೆ ಬೇಕಂದರೆ ಇಡ್ಲಿಗೆ, ದೋಸೆಗೆ ಇದಕ್ಕೆಲ್ಲ ಸೂಪರಾಗಿರುತ್ತೆ ಇದೊಂದು ಸಾಂಬಾರು. ಸೊ ನನಗಿಲ್ಲಿ ರೈಸಿಗೆ ಬೇಕಾಗಿತ್ತಲ್ವ, ಹಾಗೆ ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ಇಡ್ಲಿಗೆ ಮತ್ತು ದೋಸೆಗೆ, ಚಪಾತಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ ಟೇಸ್ಟು. ಸೊ ಇನ್ನು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಿಬಿಟ್ಟು ಉಪ್ಪು ಅವಾಗೇ ಹಾಕಿದೆ. ಸೊ ಇನ್ನು ಮಳ್ಳಕ್ಕೆ ಇಟ್ಟಿದ್ದೀನಿ. ನಾನು ಕೂಗಿಸಲ್ಲ, ಏಕೆ ಅಂದರೆ ಅದು ಇದ್ಕಿದವರು ಬೇಡ ಅಲ್ವ, ಎಲ್ಲ ಹಾಗಾಗಿ ಇರಬೇಕು, ಏನನ್ನೋದು ಫುಲ್ಲು ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಹಾಗೆ ಮಳ್ಳಕ್ಕೆ ಇಟ್ಟಿದ್ದೀನಿ. ನಂತರ ಇಲ್ಲೊಂದು ಬೌಲ್ಗೆ ರುಬ್ಬಿರೋ ಅಂಥ ಕಡಲೆಬೇಳೆದು ಪೇಸ್ಟು, ನಾನು ಇವಾಗ kadalebele vade ಏನು ರುಬ್ಕೊಂಡು ಅದನ್ನು ಹಾಕ್ಕೊಂಡು ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿಲಿ ಅವಾಗೆ ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕ್ಕೊಂಡಿದ್ವಿ, ಇನ್ನೊಂದು ಸ್ವಲ್ಪ ಸೊ ಹಾಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಮತ್ತು ಸಬ್ಬಕ್ಕಿ ಸೊಪ್ಪನ್ನ ಹಚ್ಚಿರೋದನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಸೋಡಾ, ಇಲ್ಲಾಂದರೆ ಸ್ಕಿಪ್ ಆಗಿ ಮಾಡ್ಬೋದು. ಸೊ ನಾನಿಲ್ಲಿ ಒಂದು ಚಿಟಿಕೆ ಸೋಡಾನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ನಾನು ನೆನೆ ಹಾಕಿದ್ದು, ಸೊ ನಾವಿಬ್ಬರೇ ಇರೋದ್ರಲ್ವ, ಹಾಗಾಗಿ ಸ್ವಲ್ಪ ನೆನೆ ಹಾಕಿದ್ದೆ. ಸೊ kadalebele vade ಗೂ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದಾಯಿತು. ನಂತರ ಇಲ್ಲಿ ಬಂದರೆ ಸಾಂಬಾರು ಸಹ ರೆಡಿ ಆಯಿತು, ನೋಡ್ತಾ ಇರ್ಬೋದು. ಹಾಗೆ ವಡೆಗೂ ಎಲ್ಲರೂ ಕಲಿಸ್ಬಿಟ್ಟು ಇಟ್ಟೆ. ಸೊ ಎಣ್ಣೆಗೂ ಸಹ ಕಾಯೋಕ್ಕಿಟ್ಟಿದ್ದೀನಿ. ಒಂದೊಂದಾಗಿಯೇ ಸ್ವಲ್ಪ ಕೈಯಲ್ಲಿ ನೀರನ್ನು ತಾವ ಮಾಡಿಕೊಂಡು ನಂತರ ಈ ಥರ ತಟ್ಬಿಟ್ಟು ಒಂದೊಂದಾಗೆ ಬಿಡೋದು, ಈ ಥರ ಮಾಡ್ಕೊತೀನಿ. ವಡೆನೂ ರೆಡಿ ಆಗ್ತಿದೆ. ಈ ಕಡೆ ಕುಡಿಯೋಕ್ಕೆ ಬಿಸಿನೀರು ಇಟ್ಟಿದ್ದೀನಿ, ಆ ಕಡೆ ರೈಸ್ ಆಗಿದೆ. ಸೊ ಇನ್ನು ಇಲ್ಲಿ ಸಾಂಬಾರು ಇನ್ನೊಂದು ಸ್ವಲ್ಪ ಆಗಬೇಕು. ಒಂದು ವಿಶಿಲು ಕೂಗಿಸ್ಬೋದು, ಬಟ್ ಏನಂದರೆ ಅಡ್ಲುಕಾಯಿ ಮತ್ತು ಇದ್ಕಿದವರೆ ಬೇಳೆ ನಾನು ಫುಲ್ಲು ಬೆಂದೋದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇಡ್ಲಿಗೆ ಮತ್ತು ಏನಮ್ಮ ಇದು ದೋಸೆಗೆ ಬೇಕು ಅಂದರೆ ಬೇಕಾದ್ರೆ ನೀವು ಒಂದು ವಿಶಿಲು ಹೊಡಿಸ್ಬೋದು. ಸೊ ಏಕೆಂದರೆ ಸ್ವಲ್ಪ ಫುಲ್ಲು ಬೆಂದ್ಬಿಟ್ರು ಅದು ಏನು ಚಪಾತಿಗೆ ದೋಸೆಗೆಲ್ಲ ಹೆಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ರೈಸ್ಗಲ್ವ, ಹಾಗಾಗಿ ಹಾಗೆ ಮಳಸೋಣ ಸಾಂಬಾರು ಅಂದ್ಬಿಟ್ಟು ಹಾಗೆ ಮಳಸ್ತಾಯಿದ್ದೀನಿ. ಸೊ ಇನ್ನು ಆ ಕಡೆ ವಡೆನ ಸಹ ಬಿಡ್ತಾಯಿದ್ದೀನಿ ಒಂದೊಂದಾಗೇ. ಸೊ ಫುಲ್ಲು ಆದಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ವಡೆ ಎಲ್ಲ ಬಿಟ್ಟಿದ್ದಾಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಟೇಸ್ಟ್ ಎಲ್ಲ ಸೂಪರಾಗಿ ಬಂದಿತ್ತು.
ಇಲ್ಲಿ ನಾವು ಒಂದು ಫ್ರೈ ಮಾಡ್ಕೊಳೋದು ನಿಮಗೆ ಗೊತ್ತಿರುತ್ತೆ, ಬೋಂಡ ಎಲ್ಲನೂ ಫ್ರೈ ಮಾಡ್ತೀರಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ, ಯಾಕಂದರೆ ಕಡಲೆಬೇಳೆ ಅಲ್ವಾ, ಅದೆಲ್ಲ ನೀಟಾಗಿ ಗರಿಗರಿಯಾಗಿ ಚೆನ್ನಾಗಾಗಬೇಕು. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ವಡೆನ ಫ್ರೈ ಮಾಡ್ಕೊಳ್ಳಿ. ಏಕೆ ಅಂದರೆ ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಜೋರಾಗಿ ಇಟ್ಕೊಂಬಿಡೋದು, ಆಚೆ ಎಲ್ಲ ಸೀದೋಗೋದು ಮೇಲುಗಡೆ ಎಲ್ಲ, ಸೊ ಇದಾಗುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ವಡೆನ ಬೇಯಿಸ್ಕೊಳ್ಳಿ. ನಂತರ ಇಲ್ಲಿ ಸಾಂಬಾರು ಸಹ ರೆಡಿಯಾಗಿದೆ, ತೋರಿಸ್ತೀನಿ. ಸೊ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ದೋಸೆಗೆ ಮತ್ತು ಚಪಾತಿಗೆ ಇಡ್ಲಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಳೆ ಹಾಕಿ ಹಾಗೆ ಅಡ್ಲಕಾಯಿನ ಹಾಕ್ಬಿಟ್ಟು ಮಾಡಿರೋದು. ಸೊ ನಾನಿನ್ನು ರೈಸ್ಗೂ ಅಷ್ಟೇ ಟೇಸ್ಟ್ ಅಷ್ಟು ಚೆನ್ನಾಗಿತ್ತು, ಮುದ್ದೆಗೂ ಅಷ್ಟೇ ಸೂಪರಾಗಿರುತ್ತೆ. ಸೊ ಚೆನ್ನಾಗಾಗಿತ್ತು ಸಾಂಬಾರು ಸಹ. ಓಕೆ ಫ್ರೆಂಡ್ಸ್, ಸಾಂಬಾರೆಲ್ಲ ರೆಡಿ ಆಯಿತು. ಹಾಗೆ ವಡೆನೂ ಎಲ್ಲ ಫ್ರೈ ಮಾಡಿಟ್ಟಿದ್ದೀನಿ. ಇನ್ನೂ ಒಂದು ಸಲ ಆಗಷ್ಟು ವಡೆನ ಫ್ರೈ ಮಾಡ್ತಿದ್ದೆ. ಸೊ ಟೈಮ್ ಬೇರೆ ಆಗೋಗಿತ್ತು, ಹಾಗಾಗಿ ಟಿಫನ್ ಹಾಕ್ಕೊಡೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಟಿಫನ್ ಹಾಕ್ಕೊಡ್ತಾಯಿದ್ದೀನಿ. ಸೊ ಅನ್ನ ಹಾಗೆ ಅಡ್ಲಕಾಯಿ, ಇದ್ಕಿದ ಬೇಳೆ ಸಾಂಬಾರು ಮತ್ತು ವಡೆ ರೆಡಿ ಆಯಿತು. ಸೊ ಗಣೇಶ ಹಬ್ಬದ ದಿನ ಇಷ್ಟೇ ಸ್ಪೆಷಲು, ನಾನು ಕಡುಬು ಏನೂ ಮಾಡಿಲ್ಲ. ಸೊ ನಿನ್ನೆ ಗೌರಿ ಹಬ್ಬಕ್ಕೆ ಮಾತ್ರ ಇದು ಮಾಡಿದ್ದೆ, ಏನು ಸಜ್ಜಿಗೆ ಮಾಡಿ ಪೂಜೆ ಮಾಡಿದ್ದು. ಸೊ ಬೆಳಗ್ಗೆ ಗಣೇಶನ ಹಬ್ಬದ ದಿನ ಸೊ ಪಾಯಸ ಮಾಡೋಣ ಅಂದ್ಕೊಂಡೆ ಹಾಲು ಖೀರನ್ನ. ಬಟ್ ನಮ್ಮ ಮನೇಲಿ ನನ್ನ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗಲ್ಲ ಹಾಲು ಖೀರು, ಸುಮ್ಮನೆ ಮಾಡಿದರೆ ನಾನು ಒಬ್ಳಾಗೆ ಮಾಡ್ಕೊಬೇಕು. ಸೊ ಹಾಗಾಗಿ ನಾನು ಏನು ಮಾಡಲಿಲ್ಲ, ಜಸ್ಟ್ ವಡೆ ಮತ್ತು ಈ ಥರ ಅನ್ನ ಸಾಂಬಾರು ಮಾಡಿದೆ. ಇನ್ನು ನಾನು ನನ್ನ ಹಸ್ಬೆಂಡ್ಗೆ ಅನ್ನ ಸಾಂಬಾರೆಲ್ಲ ಹಾಕ್ಕೊಟ್ಟು, ಸೊ ನಾನು ಸ್ವಲ್ಪ ಇನ್ನೊಂದು ಸ್ವಲ್ಪ ವಡೆ ಇತ್ತು, ಅದನ್ನೆಲ್ಲ ಫ್ರೈ ಮಾಡಿಟ್ಕೊಂಡು ನಾನು ಸಹ ಊಟಕ್ಕೆ ಕುತ್ಕೊಂಡೆ. ಬೆಳಗ್ಗೆದ್ದು ಟಿಫನ್ ಇತ್ತು. ಸೊ ಊಟನೇ ಒಂದೇ ಸಲ ಅಡುಗೆನೇ ಮಾಡಿದ್ದೆ.
ಅದು ಚೆನ್ನಾಗದ?
ಸೊ ಹಾಗಾಗಿ ಊಟ ಮಾಡ್ತಾಯಿದ್ದೀವಿ.
ಚೆನ್ನಾಗದ ಮಗ್ನೆ? ಇಲ್ಲದ? ಹ್ಞೂ, ಕೊಡ್ತೀನಿ. ಅದು ಚೆನ್ನಾಗದ, ಅದು ಕೊಡಿಲ್ಲ ನಂಗೆ, ಕೊಡು. ಕೊಡಲ್ವಾ? ಕೊಡಲಿ, ಆಯ್ ಕೊಡ, ಕೊಡು ಮಗ್ನೆ ನಂಗೆ ಕೊಡಿಲ್ಲ. ಮತ್ತೆ ಪಾಚಂತಿದೆಯಲ್ಲ, ಕೊಡು ಕೊಡು ಬಲಿ. ಹ್ಞೂ, ಕೊಡು, ಎದಳು ಕುಚ್ಚು. ಹ್ಞೂ, ಕೊಡು ಮಗ್ನೆ. ನಾನು ತಿನ್ಲಾ? ತಿನ್ಲಾ? ಕೊಡಲ್ಲ, ಸುಟ್ಟ ಸುಟ್ಟ ಇದೇತ, ಇದು ಸುಡಲತ್ತ. ಹ್ಞೂ, ತಿನ್ನು ತಿನ್ನು. ಚೆನ್ನಾಗೈತ ಮಗ್ನೆ? ಚೆನ್ನಾಗದಾ?
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಚಿನ್ಮಯದ ತುಂಟಾಟ ಆಟಗಳೆಲ್ಲ. ಸೊ ಅವ್ನಿಗೇನಂದರೆ ತುಂಬ ಇಷ್ಟ ಆಯಿತು ಅವನಿಗೆ ವಡೆ. ಸೊ ಫಸ್ಟ್ ಟೈಮ್ ಕೊಟ್ಟಿದ್ದು ಅವನಿಗೆ, ಅಷ್ಟಾಗಿ ಫ್ರೈ ಆಯಿಲಲ್ಲಿ ಫ್ರೈ ಮಾಡಿರೋದೆಲ್ಲ ಅಷ್ಟಾಗಿ ತಿನ್ನಿಸಲ್ಲ. ಇವಾಗೂ ಅಷ್ಟೇ ನಾನ್ ವೆಜ್ಜಲ್ಲಿ ಕಬಾಬ್ ಆಗಿರ್ಬೋದು ಇಷ್ಟಪಡ್ತಾನೆ, ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಿರೋದೆಲ್ಲ ಟೇಸ್ಟಿಯಾಗಿರುತ್ತಲ್ಲ, ಸೊ ಸ್ವಲ್ಪ ಇಷ್ಟಪಡ್ತಾನೆ. ಸೊ ಈ ಥರ ಕೊಡು ಅಂದರೆ ಕೊಡ್ತಾ ಇರಲಿಲ್ಲ, ಈ ಥರ ಮಾಡ್ತಾಯಿದ್ದ. ಸೊ ಇನ್ನು ಅನ್ನ ಸಾಂಬಾರೆಲ್ಲ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಸೊ ನನ್ನ ಮಗಳಿಗೂ ಹಾಗೆ ತಿನ್ನಿಸ್ಕೊಂಡು ಸೊ ನಾನು ತಿಂತಾಯಿದ್ದೆ. ಸೊ ಹೇಳಿದ್ನಲ್ಲ ಗೌರಿ ಹಬ್ಬದ ದಿನ ಅವಳಿಗೆ ಸ್ವಲ್ಪ ಡಲ್ಲಾಗಿ ಹುಷಾರಿರಲಿಲ್ಲ ಅಂತ. ಸೊ ಊಟ ಮಾಡೋಕ್ಕೂ ಸ್ವಲ್ಪ ಯಾಕೋ ಹಿಂಸೆ ಮಾಡ್ತಾಯಿದ್ಲು. ಸೊ ಚೆನ್ನಾಗಿದೆ ಅಂತ ನಾನು ಇಕ್ಕಿದ ತಕ್ಷಣವೇ ಹೇಳ್ಬಿಟ್ಲು, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಸೊ ಈ ಥರ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಾವು ಸಹ ಎಲ್ಲ ರೆಡಿ ಆದ್ವಿ.
ಸೊ ನನ್ನ ಮಗಳಿಗೆ ಗೌರಿ ಹಬ್ಬದ ದಿನ ರೆಡಿ ಮಾಡಬೇಕಾಯಿತು, ಬಟ್ ಅವಳಿಗೆ ಹುಷಾರಿಲ್ವಲ್ಲ. ಸೊ ಹಾಗಾಗಿ ಗಣೇಶನ ಹಬ್ಬದ ದಿನ ರೆಡಿ ಮಾಡಿದ್ದೀನಿ. ಆದರೂ ಸ್ವಲ್ಪ ಫೇಸಲ್ಲಿ ಡಲ್ ಕಾಣಿಸ್ತಿದೆ ಅವಳಿಗೆ, ಹುಷಾರಿಲ್ದಿದ್ದಕ್ಕೆ. ಸೊ ನಾನು ಇವತ್ತು ಈ ಥರ ರೆಡಿ ಮಾಡಿದ್ದೆ ಅವಳಿಗೆ. ಸೊ ನನಗೆ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ಲು. ಇನ್ನು ನನ್ನ ಮಗನ ನೋಡಿಸ್ತೀನಿ ಬನ್ನಿ. ಸೊ ನೋಡಿ ಏನು ತರಲೆ. ಸೊ ಅವನೂ ಅಷ್ಟೇ ಸೂಪರಾಗಿ ಕಾಣ್ತಿದ್ದ. ಸೊ ಪುಟ್ಟ ganesha ಆ್ಯಂಡ್ ಪುಟ್ಟ ಗೌರಿ ಅಂತಲೇ ಹೇಳ್ಬೋದು ನಮ್ಮ ಮನೆಗೆ. ಸೊ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು ಇಬ್ಬರೂ. ಸೊ ನಿಮಗೂ ಇಷ್ಟ ಆಯಿತಾ, ಚೆನ್ನಾಗಿ ಕಾಣ್ತಿದ್ದಾರೆ ಅಂದರೆ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಕಾಣ್ತಿದ್ದಾರೆ ನಮ್ಮ ಪುಟಾಣಿಗಳು ಅಂತ ಗೌರಿ ganesha. ಸೊ ಇನ್ನು ನಾವು ಎಲ್ಲರೂ ರೆಡಿ ಆಗಿದ್ದೀವಿ. ಸೊ ಇನ್ನೇನು ಹೊರಡೋದಷ್ಟೇ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ, ಹೋಗ್ತಾಯಿದ್ದೀವಿ. ಸೊ ಹೋಗುವಾಗ ಹಾಗೇ ನಮ್ಮ ಊರಲ್ಲೇ, ಅಂದರೆ ನಮ್ಮ ಊರ ಹತ್ರನೇ ಸೊ ಈ ಒಂದು ಗಣೇಶನ ಕುಣಿಸಿದ್ರು. ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡಿದರು. ಸೊ ಚೆನ್ನಾಗಿತ್ತು ಗಣಪತಿನೂ ಸಹ. ಅಲ್ಲಿಗೆ ಹೋಗಿ ಸೊ ಗಣಪತಿ ದರ್ಶನ ಮಾಡಿಕೊಂಡು ಹಾಗೆ ಒಂದು ಫೋಟೋನ ತಗೊಂಡು ಚಿಕ್ಕ ಕ್ಲಿಪ್ಪಿಂಗ್ನ ತಗೊಂಡು ಬಂದೆ. ಸೊ ತುಂಬಾ ಇಷ್ಟ ಆಯಿತು. ಫಸ್ಟ್ ಗಣೇಶನ ಹಬ್ಬದಲ್ಲಿ ಫಸ್ಟ್ನೇ ಗಣೇಶನ ನೋಡಿದ್ದು. ಸೊ ಇದನ್ನೇ ಸೊ ನೋಡಿಕೊಂಡು ಹಾಗೆ ಅಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡು ನಂತರ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಅಲ್ಲಿ ತುಂಬಾ ಗೇಮ್ಸ್ ಎಲ್ಲ ಇಟ್ಟಿದ್ದರು. ಗೇಮ್ಸ್ ಆಡಿಸ್ತಾಯಿದ್ರು ಚಿಕ್ಕ ಮಕ್ಕಳಿಗೆಲ್ಲ ಗೇಮ್ಗಳು, ಅಂದರೆ ಲೆಮನಿಂದ ಸ್ಪೂನು ಈ ಥರ, ಹಾಗೆ ಇನ್ನೂ ಏನೇನೋ ವೆರೈಟಿ ವೆರೈಟಿ ಗೇಮ್ಗಳೆಲ್ಲ ಆಡಿಸ್ತಾಯಿದ್ರು. ಸೊ ನಾನು ನನ್ನ ಹಸ್ಬೆಂಡ್ಗೆ ಹೇಳ್ತಾಯಿದ್ದೆ, ಛೀ ನನ್ನ ಮಗಳನ್ನು ಕರ್ಕೊಂಬರ್ಬೋದಾಗಿತ್ತು ಗೊತ್ತಿದ್ರೆ ಅಂತ ಹೇಳ್ತಾಯಿದ್ದೆ. ಸೊ ನೆಕ್ಸ್ಟ್ ಇಯರಿಂದ ಟ್ರೈ ಮಾಡಬೇಕು, ಮಕ್ಕಳಿಗೆಲ್ಲ ಈ ಥರ ಆಟಾಡೋಕ್ಕೆ ಬಿಡಬೇಕು, ಆಟಾಡಿಸ್ಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಹಾಗೆ ನಮ್ಮ ಮನೆ ಹತ್ರನೇ ಅಲ್ವಾ, ಸೊ ಆಡಿಸ್ಬೋದಾಗಿತ್ತು ಅಂತ. ಇನ್ನು ಊರಿಗೆ ಹೊರಟಿದ್ದೀವಿ, ನೆಕ್ಸ್ಟ್ ವರ್ಷದಿಂದ ಟ್ರೈ ಮಾಡೋಣ ಅಂದ್ಕೊಂಡು ಹೇಳ್ಕೊಂಡು ಹೋಗ್ತಾಯಿದ್ದೆ ನನ್ನ ಹಸ್ಬೆಂಡ್ಗೆ. ಸೊ ಇನ್ನು ಹಾಗೆ ಅಲ್ಲಿಂದ ಬರ್ತಾ ಇನ್ನೊಂದು ಪುಟಾಣಿ ಗಣೇಶನ ಕುಣಿಸಿದ್ರು. ಇಲ್ಲಿ ನೋಡಿ ಎಷ್ಟು ganesha ನೋಡಿದ್ವಿ ಅಂದರೆ ಬರ್ತಾನೆ ರೋಡ್ ಸೈಡು. ಸೊ ಚೆನ್ನಾಗಿ ಊರೂರಲ್ಲೂ ಒಂದು ಐದೈದು ಗಣೇಶನ ಕುಣಿಸಿರ್ತಾರೆ ಅನಿಸುತ್ತೆ. ತುಂಬ ಗಣೇಶಗಳು ನೋಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಸೊ ಮನೆಗೆ ಬರ್ತಿದ್ದಂಗೆ ಅಮ್ಮ ಒಂದು welcome ರಂಗೋಲಿನ ಹಾಕಿದ್ರು, ಚೆನ್ನಾಗಿ ಕಾಣ್ತಿತ್ತು. ಸೊ ಅದರಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇನ್ನು ನನ್ನ ದೊಡ್ಡಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ನನ್ನ ದೊಡ್ಡಕ್ಕ ಮತ್ತು ನನ್ನ ದೊಡ್ಡಕ್ಕನ ಮಕ್ಕಳು, ನನ್ನ ತಂಗಿ ಇನ್ನೇನು ಅಮ್ಮ ಮನೆಗೆ ಇದ್ದಾಳೆ. ನನ್ನ ಮಗಳು ಅಂತೂ ಫುಲ್ ಖುಷಿ, ನನ್ನ ದೊಡ್ಡಕ್ಕನ ಮಕ್ಕಳೆಲ್ಲ ಬಂದಿರ್ತಾರಲ್ಲ ಅವ್ರ ಜೊತೆ ಆಟ ಆಡೋಕ್ಕೆ. ಅವಳಿಗೆ ನೋಡಿ ಸ್ವಲ್ಪ ಫೀವರು ಹಾಗೆ ಕೋಲ್ಡೆಲ್ಲ ಸ್ಟಾರ್ಟ್ ಆಗಿದೆ. ಅವ್ರನ್ನ ನೋಡ್ತಿದ್ದಂಗೆ ಏನೋ ಖುಷಿ, ಆಟ ಆಡೋಕ್ಕೆ ಸಿಕ್ಕಿದ್ರೆಲ್ಲ ಆಗ್ತಿರೋ ಅಂತ. ಸೊ ಈ ಥರ. ಇನ್ನು ನನ್ನ ತಂಗಿ ಸ್ವಲ್ಪ ಬೇಜಾರಾಗಿದ್ಲು, ಅವ್ರ ಮಗಳು ಬಂದಿರಲಿಲ್ಲ, ಊರಿಗೆ ಕಳಿಸ್ಕೊಟ್ಟಿದ್ಲು ಅವ್ರ ಹಸ್ಬೆಂಡ್ ಹತ್ರ. ಸೊ ಕರ್ಕೊಂಬರ್ರಿ ಅಂದರೂ ಬಂದಿರಲಿಲ್ಲ. ಅವಳಿಗೋಸ್ಕರ ಲಂಗ ಬ್ಲೌಸ್ ಎಲ್ಲ ತಗೊಂಡು ಬಳೆ ಎಲ್ಲ ತಗೊಂಡು ಕಾಯ್ಕೊಂಡಿದ್ಲು. ಬಟ್ ಅವ್ರ ಹಸ್ಬೆಂಡ್ ಕರ್ಕೊಂಡೇ ಬರಲಿಲ್ಲ. ಅವತ್ತಿನ ದಿವಸ ರೆಡಿ ಮಾಡೋಣ ಅಂತ ಅವ್ರ ಮಗಳಿಗೆ ಬರಲಿಲ್ಲ. ಅವಳು ಸ್ವಲ್ಪ ಬೇಜಾರಾಗಿದ್ಲು. ಸರಿ ಅಂದ್ಬಿಟ್ಟು ನಾವು ಬಂದಮೇಲೆ ಸೊ ಹಿಂಗೆ ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನೆಲ್ಲ ಆಯಿತು. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗು ಅಂತೆಲ್ಲ ಹೇಳಿದ ಮೇಲೆ ಆಮೇಲೆ ಸ್ವಲ್ಪ ಸಮಾಧಾನ ಆರಾಮಾದ್ಲು. ಈ ಥರ ಮಗಳು ಅಂದರೆ ಹೆಣ್ಮಕ್ಳು ಅಂದಮೇಲೆ ಗೌರಿ ganesha ಹಬ್ಬದಲ್ಲಿ ಗೌರಿ ಈ ಥರ ರೆಡಿ ಮಾಡೋಣ ಅನ್ನೋದೆಲ್ಲರಿಗೂ ಇಷ್ಟ ಇರುತ್ತಲ್ಲ, ಹಾಗಾಗಿ. ಸೊ ಇನ್ನು ನಮ್ಮ ಅಮ್ಮಂಗೆ ಅವರ ತವ್ರ ಮನೆಯಿಂದ ಬಂದಿರೋ ಬಾಗಿಣನ ಇಟ್ಟು ಪೂಜೆ ಮಾಡಿದರು. ಸೊ ಇನ್ನು ನಾವು ಹೋಗ್ತಾ ಇದ್ದೀವಿ ಏನು ದೇವಸ್ಥಾನಕ್ಕೆ ಅಂತ ಹೇಳಿದ್ನಲ್ಲ, ನಮ್ಮ ದೇವಸ್ಥಾನಕ್ಕೆ ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಪೂಜೆ ಸಾಮಾನು ಏನೂ ತೊಗೊಂಡಿರಲಿಲ್ಲ. ಸೊ ಹಾಗೆ ಪೂಜೆ ಸಾಮಾನು ತೊಗೊಳೋಣ ಅಂತ ಬಂದಿದ್ದೀವಿ. ಸೊ ಊರೊಳಗೆ ಹೋಗ್ತಾಯಿದ್ರೆ ಏನೋ ಒಂಥರ ಖುಷಿ, ನಮ್ಮನ್ನು ಚಿಕ್ಕ ವಯಸ್ಸಿಂದನೂ ನೋಡಿರ್ತಾರಲ್ಲ, ಅವರೆಲ್ಲ ಮಾತಾಡಿಸ್ತಾ ಇರ್ತಾರೆ, ಏನೋ ಒಂಥರ ಖುಷಿ ಅವ್ರ ಹತ್ರ ಮಾತಾಡುವಾಗ. ಇಲ್ಲೂ ಅಷ್ಟೇ, ಇವರು ಅಷ್ಟೇ ಪೂಜೆ ಸಾಮಾನು ತಗೊತಿರತ್ತವೆಲ್ಲ ಮಾತಾಡಿಸ್ತಾಯಿದ್ರು. ಸೊ ಎಷ್ಟು ಪುಟ್ಟ ಪುಟಾಣಿಗಳಿದ್ರ ನೀವೆಲ್ಲ ಅಂತ, ಈಗ ಎಷ್ಟು ದೊಡ್ಡವರಾಗಿ ನಿಮಗೊಂದೊಂದು ಪುಟಾಣಿಗಳು, ಅವರೆಷ್ಟು ದೊಡ್ಡವರಾಗವ್ರೆ ಅಂತ ಎಲ್ಲ ಕೇಳಿ, ಎಷ್ಟು ದೊಡ್ಡವರಾಗವ್ರೆ ಅಂತ ಎಲ್ಲ ನೋಡಿ ಇಷ್ಟಪಡ್ತಾಯಿದ್ರು. ಈ ಥರ ತುಂಬ ಖುಷಿಯಾಗುತ್ತೆ. ನಾವು ಅವ್ರ ಮುಂದೆನೇ ಸಣ್ಣ ವಯಸ್ಸಿಂದನೂ ಬೆಳೆದಿರೋದಲ್ವ. ಸೊ ನೋಡಿ ಮಾತಾಡಿಸಿದಾಗ ತುಂಬ ಖುಷಿಯಾಗುತ್ತೆ ಯಾರ ಹತ್ರನೂ ಮಾತಾಡೋವಾಗ. ಸೊ ಇನ್ನು ಪೂಜೆ ಸಾಮಾನೆಲ್ಲ ತೊಗೊಂಡು ಇನ್ನು ದೇವಸ್ಥಾನಕ್ಕೆ ಬಂದಿದ್ದು, ನಮ್ಮ ದೇವಸ್ಥಾನಕ್ಕೆ. ಸೊ ನಮ್ಮ ದೇವಸ್ಥಾನದ ಎದುರುಗಡೆನೇ ಒಂದು ಗಣಪತಿನೂ ಸಹ ಕುಂಡಿಸಿದ್ದಾರೆ, ಅದನ್ನು ಸಹ ತೋರಿಸ್ತೀನಿ. ಸೊ ಇನ್ನು ಇದೆ ನಮ್ಮ ದೇವಸ್ಥಾನ. ಸೊ ಯಾವುದು ಅಂದರೆ ಶನಿ ಮಹಾತ್ಮ ದೇವರ ಟೆಂಪಲ್ಲು, ಪಪ್ಪ ಕಟ್ಸಿರೋದು. ಸೊ ಈ ಥರ ನೋಡಿ, ಇನ್ನು ಈ ಕಡೆ ಸಣ್ಣ ಗಣಪತಿ, ಇನ್ನು ಈ ಕಡೆ ಇದು ಏನು ಸುಬ್ರಹ್ಮಣ್ಯ ಅಂತ ಹೇಳ್ತೀವಲ್ಲ ಆ ದೇವರು. ಸೊ ಈ ಥರ ಇನ್ನು ಮಧ್ಯದಲ್ಲಿ ದೊಡ್ಡ ದೇವರು ಶನಿ ಮಹಾತ್ಮ. ಸೊ ಈ ಥರ ಇನ್ನು ಬಂದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ದೊಡ್ಡ ಅಕ್ಕನೂ ಪೂಜೆ ಮಾಡಿಸಿದ್ರು, ನಾನು ಪೂಜೆ ಮಾಡಿಸಿದೆ. ಸೊ ಪೂಜೆ ಮಾಡಿಸ್ಕೊಂಡು ಇನ್ನು ಅಲ್ಲಿ ಪುಟಾಣಿ ಗಣೇಶನ ಕುಣಿಸಿದ್ರು, ಅದನ್ನು ನನ್ನ ಮಗಳ ಕೈಯಲ್ಲಿ ಕೊಟ್ಟು ಫೋಟೋ ಒಂದು ವೀಡಿಯೋ ಒಂದು ಫೋಟೋ ಮಾಡಿಕೊಂಡೆ. ಸೊ ಈ ಥರ ದೇವಸ್ಥಾನದಲ್ಲಿರೋದು. ಸೊ ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ನಂತರ ನಮ್ಮ ದೇವಸ್ಥಾನದ ಎದುರುಗಡೆನೆ ಅಂತ ಹೇಳಿದ್ನಲ್ಲ ಗಣಪತಿ ಕೂರಿಸಿದ್ದಾರೆ ಅಂತ. ಸೊ ಇದೇ ಒಂದು ಗಣಪತಿ ಸಖತ್ತಾಗಿತ್ತು ನೋಡೋಕ್ಕೆ, ಚೆನ್ನಾಗಿತ್ತು, ಚೆನ್ನಾಗಿ ಡೆಕೋರೇಟ್ ಮಾಡಿ ಚೆನ್ನಾಗಿ ಕೂರಿಸಿದ್ರು. ಸೊ ಇನ್ನು ಗಣಪತಿ ದರ್ಶನ ಮಾಡಿಕೊಂಡು ನಂತರ ಊರಿನ ganesha ಅಂತ ಏನಂತೀವಿ, ಅಲ್ಲಿ ದೊಡ್ಡದಾಗಿ ಪ್ರೋಗ್ರಾಮ್ ನಡೀತಿತ್ತು. ಸೊ ಅಲ್ಲಿ ಸಂಜಿತ್ ಹೆಗ್ಡೆ, ಸರಿಗಮಪ ಸಂಜಿತ್ ಹೆಗ್ಡೆ ಅವರು, ಸೊ ಇನ್ನೂ ಒಬ್ರು ಯಾರೋ ಬಂದಿದ್ರಂತೆ. ಸೊ ನೋಡೋಣ ಅಂದ್ಬಿಟ್ಟು ಹಾಗೆ ಬಂದ್ವಿ. ಬಟ್ ತುಂಬಾ ರಶ್ಶು, ನಮ್ಮ ಅಕ್ಕಂಗೆ ನೋಡೋಕ್ಕಂತೂ ತುಂಬ ಖುಷಿ, ಬಟ್ ತುಂಬ ರಶ್ ಇತ್ತು. ಅದ್ರಲ್ಲಿ ನನ್ನ ತಂಗಿ ಚಿನ್ಮಯನೆಲ್ಲ ಎತ್ಕೊಂಡು ಹೋಗಲ್ಲ ಬಾ ಅಂದ್ಬಿಟ್ಟು ಕರೆದ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ chinmay ಬೇರೆ ಸ್ವಲ್ಪ ನಿದ್ದೆ ಬರೋಂಗಾಗಿದೆ, ಇನ್ನು ನೋಡ್ಕೊಂಡು ನಿಂತ್ಕೊಂಡ್ರೆ ಇನ್ನು ಹುಡುಗರು, ಆಮೇಲೆ ನನ್ನ ತಂಗಿ ಬೇರೆ ಈ ಥರ ಸಿಚುವೇಶನಲ್ಲಿ ಯಾಕೆ ಸುಮ್ಮನೆ ನೋಡ್ಕೊಂಡು ನಿಂತ್ಕೊಳೋದು ಬೇರೆ, ಅಲ್ಲೆಲ್ಲ ಫುಲ್ಲು ಜನ ಬೇರೆ ತುಂಬ ರಶ್ ಇತ್ತು. ಸೊ ಹಾಗಾಗಿ ಬಂದ್ಬಿಟ್ವಿ. ಚಿನ್ಮಯ್ಗೂ ನಿದ್ದೆ ಬಂದಿದೆ. ಇನ್ನು ಮನೆಗೆ ಬಂದಿದ್ದಷ್ಟೇ. ಸೊ ಇಷ್ಟೇ ಅವತ್ತಿನ ವ್ಲಾಗ್ ಇದು. ಯಾರಿಗೆಲ್ಲ ಒಂದು ವೀಡಿಯೋ ಇಷ್ಟ ಆಯಿತು like, share and comment please. ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.